ಸರ್, ನಮ್ಮ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಸಾರಿಗೆ ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾವು ಎರಡು ಸಾವಿರದ ಇನ್ನೂರ ಎಂಬತ್ತಾರು ಕಂಡಕ್ಟ್ರು ಪೋಸ್ಟ್ಗೆ ಎಕ್ಸಾಮ್ ಬರೆದಿದ್ವಿ. ಹತ್ತತ್ರ ಒಂದು ವರ್ಷ ಆಗ್ತಾ ಬರ್ತಾ ಇದೆ ಸರ್ ಎಕ್ಸಾಮ್ ಬರ್ದು. ನಾವೆಲ್ಲ ಬಡ ಕುಟುಂಬದಿಂದ ಬಂದು ಮೂರ್ನಾಲ್ಕು ವರ್ಷ ಅಭ್ಯಾಸ ಮಾಡಿ ಎಕ್ಸಾಮಲ್ಲಿ ಸೆಲೆಕ್ಷನ್ ಆಗಿದ್ದೀವಿ ಸರ್. ಈಗ ಎಚ್ ಕೆ ಅವ್ರಿಗೆ ಎಚ್ ಎಚ್ ಕೆ ಅವ್ರು ಎಕ್ಸಾಮ್ ಬರೆದಿದ್ದಾರೆ, ಬರ ನಾಲ್ಕು ತಿಂಗಳಾಗಿದೆ. ಅವ್ರಿಗೆ ಆಲ್ರೆಡಿ ನಾಲ್ಕು ತಿಂಗಳು ವೇತನ ಪಾವತಿ ಮಾಡಿದ್ದಾರೆ ಸರ್. ನಾವು ಇನ್ನೂ ನಾಲ್ಕು ತಿಂಗಳಿಂದ ಪ್ರತಿಭಟನೆ ಮಾಡ್ಕೊ ಬರ್ತಾ ಇದ್ದೀವಿ. ಏನಾದರೂ ನಮ್ಮ ಸ- ಸಾರಿಗೆ ಸಚಿವರಿಗೆ ನಾವು ಆಗಲೇ ಮನವಿ ಮಾಡಿದ್ದೀವಿ, B M T C head ಆಫೀಸ್ಗೂ ಮನವಿ ಮಾಡಿದ್ದೀವಿ. ಅಲ್ಲಿ ಹೋದ್ರೆ ಅತಿ ಶೀಘ್ರದಲ್ಲಿ ಬಿಡ್ತೀವಿ ಅಂತ ಹೇಳ್ತಾರೆ ಸರ್. ಈಗ ನಾವು ಈ ಬೀದರು, ಬಾಗಲಕೋಟೆ, ರಾಯಚೂರು ಅಲ್ಲಿಲ್ಲ ಅಲ್ಲಿಂದ ಎಲ್ಲ ಬಂದಿದ್ದಾರೆ ಸರ್. ಅವರು ಬಂದಿರೋ ಪರಿಸ್ಥಿತಿ ನೋಡ್ರೆ ಟ್ರೈನಲ್ಲಿ ಜನರಲ್ ಬೋಗಿಲ್ ಬಂದಿದ್ದಾರೆ ಸರ್. ಒಬ್ರು ಕುತ್ಕೊಳ್ಳೋಕೆ ಸೀಟ್ ಇಲ್ಲ, ಮಲ್ಗಕ್ ಜಾಗ ಇಲ್ಲ ಇಲ್ಲಿ ಸರ್. ಬೆಳಗ್ಗೆ ಬಂದು ನಾಷ್ಟ ಇಲ್ಲ ಸರ್, ಆ ತರ ಪರಿಸ್ಥಿತಿ ಇದೆ ಇಲ್ಲಿ. ಹುಡುಗರುಗಳೆಲ್ಲ ಹತ್ಕೊಂಡು ಚಿಕ್ಕ ಚಿಕ್ಕ ಮಕ್ಳುಗಳಿದ್ದಾರೆ ಸರ್. ಅವ್ರು ನೆಕ್ಸ್ಟ್ ಮಕ್ಳುಗಳನ್ನೆಲ್ಲ ಜೂನ್ ಇಂದ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗುತ್ತೆ, ಅವ್ರನ್ನೆಲ್ಲ ಸ್ಕೂಲಿಗೆ ಅಡ್ಮಿಷನ್ ಕೊಡಬೇಕು ಸರ್. ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂದ್ರೆ ಈಗ ಜಾಸ್ತಿ ಮೆಜಾರಿಟಿ ಎಪ್ಪತ್ತು ಪರ್ಸೆಂಟ್ ಭಾಗ ಹೈದರಾಬಾದ್ ಕರ್ನಾಟಕದವರೇ ಈ ಹುದ್ದೆಯಲ್ಲಿ ಸೆಲೆಕ್ಷನ್ ಆಗಿರೋದು ಸರ್. ಅವ್ರು ಅಲ್ಲಿಂದ ಬಂದು ಇಲ್ಲಿ ಬೆಂಗಳೂರಲ್ಲಿ ಮನೆ ಮಾಡಿ ಅವ್ರಿಗೊಂದೇನಾದ್ರೂ ಅಶೂರೆನ್ಸ್ ಬೇಕಲ್ಲ ಸರ್, ಯಾವಾಗ ನೇಮಕಾತಿ ಕೊಡ್ತಾರೆ, ಆದೇಶ ಕೊಡ್ತಾರೆ. ಅವ್ರಿಗೆಲ್ಲ ಕೂಲಿ ಕಾರ್ಮಿಕರು ಎಷ್ಟೋ ಜನ ಅವ್ರ ಮಕ್ಳುಗಳು ಸೆಲೆಕ್ಷನ್ ಆಗಿದೀವಿ ಸರ್. ನಾವು ಎಲ್ಲ ಬಡ ಕುಟುಂಬದಿಂದ ಬಂದಿರೋರು. ದಯಮಾಡಿ ಇದನ್ನ ಮನಗಂಡು ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬ್ರವರು ದಯಮಾಡಿ ನಮ್ಗೆ ಏನಾದ್ರೂ ಆದಷ್ಟು ಒಂದು ದಿನಾಂಕನ ಶೀಘ್ರದಲ್ಲಿ ಘೋಷಣೆ ಮಾಡಿ ನಮ್ಗೆ ಆರ್ಡರ್ ಕಾಪಿ ಕೊಡಬೇಕು ಅಂತ ದಯಮಾಡಿ ಅವ್ರಿಗೆ ಕೈ ಜೋಡಿಸಿ ಮನವಿ ಮಾಡ್ಕೋತೀನಿ ಸರ್.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಾವು ನಮ್ಮ ಹೆಸರು ಶಿವರಾಜ್ ಅಂದ್ಬಿಟ್ಟು ಸರ್.
ಸರ್, ನನ್ನ ಹೆಸರು ಸುನಿಲ್ ಅಂತ, ಹಾಸನ್ ಡಿಸ್ಟಿಕ್ ಇಂದ ಬಂದಿದ್ದೀನಿ ಸರ್. ಈ ಹುದ್ದೆಗೆ ನಾನು ಸುಮಾರು ಎರಡು ವರ್ಷದಿಂದ ಕಷ್ಟಪಟ್ಟಿದ್ದೀನಿ ಸರ್. ಯಾಕಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ March ಅಲ್ಲಿ ನೋಟಿಫಿಕೇಶನ್ ಆಗಿತ್ತು, ಸೆಪ್ಟೆಂಬರ್ ಅಲ್ಲಿ ಎಕ್ಸಾಮ್ ಆಗಿತ್ತು. ಎಕ್ಸಾಮ್ ಆಗಿ ನವೆಂಬರ್ ತಿಂಗಳಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿತ್ತು. ಜನವರಿ ಇಪ್ಪತ್ತನೇ ತಾರೀಕು ನಮಗೆ ಒಂದಿಷ್ಟು ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿನ ಬಿಡುಗಡೆ ಮಾಡಿದ್ರು. ಅದಾದ ನಂತರ ಎಚ್ ಕೆ ಕ್ಯಾಂಡಿಡೇಟ್ ಅಂದ್ರೆ ಹೈದರಾಬಾದ್ ಕರ್ನಾಟಕಕ್ಕೆ ಇನ್ನೂರ ಹನ್ನೆರಡು ಪೋಸ್ಟ್ಗೆ ಡಿಸೆಂಬರ್ ಹನ್ನೆರಡು ಡಿಸೆಂಬರ್ ಎಂಟನೇ ತಾರೀಕಿಗೆ ಡ್ಯೂಟಿ ಆರ್ಡರ್ ಕೊಟ್ಟಿದ್ದಾರೆ. ಇಬ್ರದ್ದು ಎರಡೂವರೆ ಸಾವಿರ ಪೋಸ್ಟ್ ಇಬ್ರದ್ದು ಒಟ್ಟಿಗೆ ಕಾಲ್ಫಾರ್ಮ್ ಆಗಿತ್ತು. ಬಟ್ ಎಚ್ ಕೆ ದವರಿಗೆ ನ್ಯಾಯ, ನಾನ್ ಎಚ್ ಕೆ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ. ಜನವರಿ ಇಪ್ಪತ್ತನೇ ತಾರೀಕಿನ ಇಲ್ಲಿಗೆ ನಾಲ್ಕು ತಿಂಗಳಾಗಿದೆ. ಅವರು ನಾಲ್ಕು ತಿಂಗಳು ಸ್ಯಾಲರಿ ತಗೊಂಡಿದ್ದಾರೆ. ಬಟ್ ಇಲ್ಲಿಗೆ ನಮಗೆ ನಾಲ್ಕು ಕಾಸು ಇಲ್ಲ. ಈಗ ನಾವು ಎ- ಎಲ್ಲ ಮೂವತ್ತು ವರ್ಷ ಏಜ್ ಪರ್ಸನ್ಸ್ಗಳು, ಈಗ ನಾವು ತಂದೆ ತಾಯಿ ಸಾಕಂತ ಪರಿಸ್ಥಿತಿ ಅಂತ ಇರೋರು. ಬಟ್ ಅವರೇ ನಮಗೆ ಕೂಲಿ ನಾಲಿ ಮಾಡಿ ಇನ್ನು ಎಜುಕೇಶನ್ ಕೊಡಿಸ್ತಾನೆ ಇದ್ದಾರೆ ತರ್ಟಿ ಪ್ಲಸ್ ಆದ್ರೂ ಕೂಡ. ಅರೆ- ಅದಕ್ಕೋಸ್ಕರ ಬಿ ಎಂ ಟಿ ಸಿ ಅಧಿಕಾರಿಗಳು ಬಂದು ಇವತ್ತು ನಮಗೆ ಈ ಕರೆಗೆ ಹೋಗೊಟ್ಟು ನಮಗೆ ಬೇಗ ನೇಮಕಾತಿ ಆದೇಶ ಕೊಡಬೇಕು ಅಂತ ನಿಮ್ಮಲ್ಲಿ ಕಳಕಳಿ ಮನವಿ ಮನವಿ ಮಾಡ್ಕೊಂಡಿದ್ದೀವಿ.
ಸ್ಟೇಜ್ ಮೇಲೆ ಇರೋರು ಯಾರು ಯಾರು ಸ್ಟೇಜ್ ಮೇಲೆ ಹತ್ರ ಯಾರು ಇರಕ್ ಹೋಗ್ಬೇಡಿ. ಎಲ್ಲರೂ ನೀಟಾಗಿ ಆಸೀನರಾಗಿ ದಯವಿಟ್ಟು ಶಿಸ್ತುಬದ್ಧಾಗಿರಿ. ಯಾಕೆಂದ್ರೆ ಅವರೇ ನಮ್ಗೆ ಹೆಡ್ಡು. ಅವ್ರು ಏನ್ ಡಿಸಿಷನ್ ಹೇಳ್ತಾರೋ ನೋಡೋಣ. ದಯವಿಟ್ಟು ಶಾಂತಿಯುತವಾಗಿರಿ.
ಸೊ ಬೆಳಿಗ್ಗೆಯಿಂದ ನೀವ್ ಏನ್ ಮಾಡಿದ್ರ ಅನ್ನೋದು ಮ್ಯಾಟರ್ ಆಗಲ್ಲ. ಇನ್ಮೇಲೆ ಸರ್ ಬಂದ್ಮೇಲೆ ಯಾವ ರೀತಿ ಕೂತ್ಕೊಳ್ತೀರ ಅವ್ರ.
ಎ- ನಮ್ಮ ಹುದ್ದೆ, ನಮ್ಮ ಹುದ್ದೆ, ಎಲ್ಲಿವರೆಗೂ ಹೋರಾಟ? ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ. ಒಂದೇ ಒಂದೇ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ನಮ್ಮ ಹುದ್ದೆ, ನಮ್ಮ ಹುದ್ದೆ, ನಮ್ಮ ಹುದ್ದೆ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ. ಒಂದೇ, ಒಂದೇ, ಒಂದೇ. ಎಲ್ಲಿವರೆಗೂ ಹೋರಾಟ?